ನೋಡಿ, ಈಗ ರಾತ್ರಿ ಏಳುವರೆ ಆಗಿದೆ. ಏಳುವರೆ ಸಾಯಂಕಾಲ ರಾತ್ರಿ ಅಲ್ವಾ. ನೋಡಿ, ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ವಿ ಫ್ರೆಂಡ್ಸ್. ಎಲ್ಲಿಟ್ಟೆ ಚೀಟಿ? ನಾನು ಹೂವಿನ ಪೂಜೆಗೆ ಕೊಟ್ಟಿದ್ದೀವಿ ಅಮಲ್ಪಾಡಿ ದೇವಸ್ಥಾನದಲ್ಲಿ. ಪೂಜೆ ಏಳುವರೆಗೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅಮಲ್ಪಾಡಿ ದೇವಸ್ಥಾನಕ್ಕೆ ಚೀಟಿ ಮಾಡಿಸ್ಕೊಂಡಿದ್ದಾರೆ ಯಜಮಾನ್ರು. ಪೂಜೆಗಿಂತ ಮುಂಚೆನೇ ಮಾಡಿಸ್ಬೇಕು, ಅಲ್ಲಿ ಪೂಜೆ ಎಲ್ಲ ಮಾಡ್ತಾರಲ್ಲ, ಹೂವಿನ ಪೂಜೆದ್ದು ಚೀಟಿ ಮಾಡಿಸಿದ್ದಾರೆ. ಈಗ ಪೂಜೆಗೆ ಹೋಗ್ತೀನಿ ಫ್ರೆಂಡ್ಸ. ಎಲ್ಲರೂ ಶ್ರೇಯ ನೋಡಿ ರೆಡಿಯಾಗಿ ಕೂತಿದ್ದಾಳೆ ಇಲ್ಲಿ. ಶ್ರೇಯನೂ ಕೂಡ ರೆಡಿಯಾಗಿದ್ದಾಳೆ, ಯಜಮಾನ್ರು ಕೂಡ ರೆಡಿಯಾಗಿದ್ದಾರೆ. ಹಾಗೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ತೋರಿಸ್ತೇನೆ ನೋಡಿ, ನಿಮಗೆ ಇದ್ರದ್ದು ಗೊತ್ತಾಗ್ಬೋದು, ತೋರಿಸ್ತೇನೆ. ಒಂದು ಪರ್ಸ್ ಥರ ಹೊಲಿದಿದ್ದೀನಿ, ಹೊಸ ಕೈಯಲ್ಲಿ ಹಿಡ್ಕೊಂಡು ಹೋಗುವಂಥದ್ದು. ಇದ್ರೊಳಗಡೆ ಇಲ್ಲಿ ಹಾಕಿ ಕಸಿ ಹಾಕಬೇಕು. ಅಮ್ಮ ನಾನೇ ಹಾಕೋತೀನಿ ಅಂದರು. ಇವತ್ತೇ ಫಸ್ಟ್ ಟೈಮ್ ಈ ಥರ ನಾನು ಹೊಲಿದಿರೋದು ಫ್ರೆಂಡ್ಸ್. ಇಲ್ಲಿ ಮಾರ್ಕ್ ಕಾಣುತ್ತೆ, ಹೊಲಿದಿದ್ದೇನೆ. ಇದರೊಳಗಡೆ ಕಸಿ ಹಾಕಿ ಜಗ್ಗಿದ್ರೆ ಇಲ್ಲಿ ಲಾಕ್ ಆಗುತ್ತೆ, ಆ ಥರ ಇದೆ ಇದು. ಅದಕ್ಕೆ ಎಲ್ಲ ಅವರೇ ಕೊಟ್ಟಿದ್ದರು ಮೆಟೀರಿಯಲ್, ಅದು ಹೊಲಿದಿದ್ದೇನೆ. ಈಗ ಓದು ಅವರಿಗೆ ಕೊಡಬೇಕು ಫ್ರೆಂಡ್ಸ್. ಇದನ್ನು ಕೊಟ್ಟು ಅಲ್ಲೇ ದೇವಸ್ಥಾನಕ್ಕೆ ಹೋಗ್ತೇವೆ ಯಜಮಾನ್ರು ಮತ್ತು ನಾನು, ಶ್ರೇಯ. ನೋಡಿ ಇಲ್ಲಿ ಇವರು ಕೂತಿದ್ದಾರೆ. ಬನ್ನಿ ಬನ್ನಿ, ಟೈಮಾಗಿದೆ. ಅದು ಚೀಟಿ ತಗೋ ಶ್ರೇಯಮ್ಮ, ಚೀಟಿ ತಗೋ. ಈಗ ಬಾ, ಲಾಕ್ ಮಾಡ್ಕೊ ಬಾಗಿಲು. ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಿ ಬಂದೀವಿ, ಹೂವಿನ ಪೂಜೆ ಮಾಡಿಸ್ಕೊಂಡ್ವಿ ನೋಡಿ ಇಲ್ಲೆಲ್ಲ. ಈಗ ಈಗ ಅಡುಗೆ ಮಾಡ್ತೀನಿ. ಇಲ್ಲಿ ಶ್ರೇಯಮ್ಮ ರೆಡಿ ಮಾಡ್ತಾಯಿದ್ದಾಳೆ, ಅಡುಗೆ ಮಾಡಬೇಕು. ಒಂಬತ್ತು ಗಂಟೆ ಮೇಲೆ ಆಗಿದೆ. ಮೊದಲಿಗೆ ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೋತೀನಿ. ಇಲ್ಲಿ ಟೊಮೆಟೊ ಖಾಲಿಯಾಗಿದ್ದು ಫ್ರೆಂಡ್ಸ. ಇಲ್ಲಿ ನಮ್ಮ ಮನೆ ಹತ್ರ ಅಂದರೆ ಮುಂದೆ ಹೈವೇ ರೋಡಿಗೆ ನೂರು ರೂಪಾಯಿ ನಾಲ್ಕು ಕೆ ಜಿ ಅಂಥೇಳಿ ಕೂಗ್ತಾ ಇದ್ರಂತೆ ರಿಕ್ಷಾದಲ್ಲಿ. ಯಜಮಾನ್ರು ಐವತ್ತು ರೂಪಾಯಿ ಕೊಟ್ಟು ಎರಡು ಕೆ ಜಿ ತಂದಿದ್ದಾರೆ, ಚೆನ್ನಾಗಿದ್ದಾವು. ತೊಳೆದು ಫ್ರಿಜ್ಜಲ್ಲಿ ಒರೆಸಿಡ್ಬೇಕಂದೆ ನೈಟ್ ಆಗಿರೋದ್ರಿಂದ ಬೆಳಗ್ಗೆ ಒರೆಸಿಟ್ರೆ ಆಯ್ತು ಅಂತ ಬಿಟ್ಟಿನಿ ಫ್ರೆಂಡ್ಸ. ಸ್ವಲ್ಪ ಅನ್ನ ಕೂಡ ಇದೆ, ಮಧ್ಯಾಹ್ನ ಮಾಡಿರೋದು. ಈಗ ಇಲ್ಲಿ ಎಲ್ಗಡಬ ಮಾಡ್ತಾಯಿದ್ದೀನಿ. ಇದನ್ನು ಬೇಯಿಸಿ ಪ್ಲೇಟಿಗೆ ಹಾಕಿರೋದು, ಇನ್ನೂ ಕುದೀತಾ ಇದ್ದಾವೆ ಇಲ್ಲಿ. ಇಲ್ಲೊಂದು ಎರಡು ಹಾಕಿದೆ. ಅಲ್ಲಿ ಶ್ರೇಯಮ್ಮ ಲಟ್ಟಿಸಿ ಕೊಡ್ತಾ ಇದ್ದಾಳೆ ನೋಡಿ, ಕಾಣ್ತಾ ಇದ್ದಾಳಲ್ಲ, ಲಟ್ಟಿಸ್ತಾ ಇದ್ದಾಳೆ ನೋಡಿ ಶ್ರೇಯಮ್ಮ. ಈಗ ಫ್ರೆಂಡ್ಸ್, ನಾನು ಹಾಗೆ ಇಲ್ಲಿ ಏನು ಮಾಡಿದೆ ಅಂದರೆ, ಗುಳ್ಳ ಪದಾರ್ಥ ಇತ್ತು. ಶ್ರೇಯನಿಗೆ ಗುಳ್ಳ ಪದಾರ್ಥ ಬೇಡಮ್ಮ ಅಂತಂದ್ಲು. ಅದಕ್ಕಾಗಿ ನಾನು ಊರಿಂದ ತಂದಿರೋಂಥದ್ದು ಎಳೆ ಮುಳ್ಳ ಸೌತೆಕಾಯಿ ಇತ್ತಲ್ಲ, ಹಾಗೆ ಇದಕ್ಕೆ ಒಂದು ಚಿಕ್ಕದೊಂದು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಮತ್ತು ಸ್ವಲ್ಪ ನಾವು ಮಸಾಲೆ ಖಾರ ನೋಡಿ, ಉತ್ತರ ಕರ್ನಾಟಕದವರು ರೆಡಿ ಮಾಡಿಟ್ಟಿರ್ತೀವಲ್ಲ ಮಸಾಲೆ ಖಾರ, ಅದನ್ನು ಹಾಕಿ ಇದಕ್ಕೆ ನೋಡಿ ಇಲ್ಲಿ ಇಷ್ಟು ಹಾಕ್ತೀನಿ. ಇದು ಸಪ್ಪೆ, ಇದು ಚೊಕ್ಕ ಬ್ಯಾಡಗಿ ಮೆಣಸಿನ್ಕಾಯಿ ಇರೋದ್ರಿಂದ ಸ್ವಲ್ಪ ಸಪ್ಪೆನೇ ಇದ್ದಾವೆ. ಇದು ಖಾರ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಇಲ್ಲದ ಕಾರಣ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಇಷ್ಟೇ, ಇದು ಹಸಿದೊಂಥರ ಪದಾರ್ಥ, ತುಂಬ ಅಂದರೆ ಟೇಸ್ಟಿ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕದವರು ಇದಕ್ಕೆ ಬದನೆಕಾಯಿದು ಕೂಡ ಮಾಡ್ತೀವಿ ನಾವು. ನೋಡಿ, ಈ ಥರ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಎಣ್ಣೆ ಹಾಕಿ ನಿಮಗೆ ಸ್ಪೂನಿಂದ ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಕೈಯಿಂದ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಗುಳ್ಳ ಪದಾರ್ಥ ಇದೆ, ಬೇಡ ಅಂತೆ ಶ್ರೇಯನಿಗೆ ಅದು. ಅದಕ್ಕಾಗಿ ನಾನು ಈ ಥರ ಹಸಿದು ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ಅದು ಜಾಸ್ತಿ ಏನಿಲ್ಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದ್ದೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ರೊಟ್ಟಿಯಲ್ಲಿ ತಿನ್ಬೋದು, ಚಪಾತಿ ಮತ್ತು ಈ ಥರ ಎಲ್ಗಡಬ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ಥರ ಎಣ್ಣೆ ಬೇಡಪ್ಪ ಅನ್ನೋರು ಇಲ್ಲಿ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಎಲ್ಲ ಹೇಗೆ ಮಿಕ್ಸ್ ಆಯ್ತಲ್ಲ, ಈ ಥರ ನಾವು ಮಿಕ್ಸ್ ಮಾಡ್ಕೊಂಡು ತಿಂದರೆ ಮಸ್ತಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ಪಲ್ಯ. ನೋಡಿ, ಪಲ್ಯ ಥರನೇ ಆಗುತ್ತೆ, ಆದರೆ ಹಸಿ ಇದು ಒಂಥರ ಟೇಸ್ಟಿ ಪಲ್ಯ ಅಂತಲೇ ಹೇಳ್ಬೋದು ಇದು. ಫ್ರೆಂಡ್ಸ್, ಈಗ ನಾನು ಇದನ್ನು ಎತ್ತಿಡ್ತೇನೆ. ಇನ್ನೂ ಸ್ವಲ್ಪ ಇಲ್ಲಿ ಬೇಯ್ತಾ ಇದ್ದಾವಲ್ಲ, ಬೇಯಿಸ್ಕೋತೀನಿ. ಮತ್ತು ಬೇರೆ ಕೆಲಸ ಕೂಡ ಇದೆ, ಮಾಡ್ತೇನೆ ಈಗ. ನೋಡಿ, ಇಲ್ಲಿ ಇವು ಮೇಲ್ಗಡೆ ಬರ್ತಾ ಇದ್ದಾವೆ ಕುದ್ದು ಕುದ್ದು. ತುಂಬ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ ನಾವು ಇದನ್ನು, ಇಲ್ಲಾಂದರೆ ಹಸಿ ಹಸಿ ಹಿಟ್ಟು ಉಳಿ ಚಾನ್ಸ್ ತುಂಬ ಇರುತ್ತೆ ಲಟ್ಸಿದ್ರಲ್ಲಿ. ಇಲ್ಲಿ ಒಂದೊಂದೇ ನಾವು ಈ ಥರ ನೋಡಿ ಬಿಡಿಸ್ಕೋಬೇಕಾಗತ್ತೆ ಕುದಿಯುವಾಗ. ನೋಡಿ, ಈಗ ಸಪ್ರೇಟಾಗಿ ಹೇಗೆ ಬಂತು ಈ ಥರ ನಾವು ಕುದಿಸ್ಕೊಳ್ಳುವಾಗ ಬಿಡ್ತಾವೆ ಅವು ತಾನಾಗೇನೆ ನಾವು ಹಾಕಿರೋದ್ರಿಂದ. ಇಲ್ಲಿ ನೋಡಿ, ಇಲ್ಲಿ ಹೇಗಿದ್ದಾವೆ. ಕುದಿತಾ ಕುದಿತಾ ಒಂದೊಂದೇ ಈ ಥರ ಬಿಡ್ಲಿಕ್ಕೆ ಸ್ಟಾರ್ಟ್ ಆಕಾವ. ನೋಡಿ, ಕಾಣ್ತದಲ್ಲ. ನಾನು ಎಲ್ಲ ಒಟ್ಟಿಗೆ ಎತ್ತಿದ ಮೇಲೆ ನೋಡಿ ಇಲ್ಲಿ ಸ್ಪೂನಿಂದ ನಾವು ಬಿಡಿಸ್ಕೋಬೇಕು ಈ ಥರ ಎಲ್ಲ. ಈಗ ಒಂದೊಂದಾಗಿ ನೋಡಿ ಈ ಥರ ಬಿಟ್ಟರೆ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ ಅಲ್ವಾ. ಈಗ ಇದೆಲ್ಲವನ್ನು ನಾನು ಕುದಿಸ್ಕೊತೇನೆ. ಅಂದರೆ ನಾವು ಬೇಯಿಸ್ಕೊಳ್ದು ಅನ್ಕೋಬೋದು, ನಾವು ಕುದಿಸ್ಕೊಳ್ದು ಅಂತೀವಿ ಜಾಸ್ತಿ ಫ್ರೆಂಡ್ಸ್ ಇದಕ್ಕೆ. ಹಾಗಾಗಿ ಈಗ ತಿರುಗಿಸಿ ಕೂಡ ಹಾಕಿಬಿಡ್ತೀನಿ ನೋಡಿ ಎಲ್ಲ ಒಟ್ಟಿಗೆನೆ. ನೋಡಿ ಇಲ್ಲಿ ಈ ಥರ ಈಗ ಒಂದೊಂದಾಗಿ ತಾನಾಗಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಕಾವ. ಇದು ನಾವು ಬಟ್ಟಿ ಕಡಬು ಅಂತಲೂ ಕರೀತಾರೆ ಈ ಥರ ನಾವು, ಇಲ್ಲ ಅಂದರೆ ಎಲ್ಗಡಬನ ಅಂತ ಕರೀತಾರೆ. ನಾವು ಜಾಸ್ತಿ ಇದಕ್ಕೆ ಎಲ್ಗಡಬನೆ ಅಂತ ಕರಿತೀವಿ. ಇದು ಈಗ ಕುದೀಲಿ, ನಾನು ಸ್ವಲ್ಪ ಬೇರೆ ಕೆಲಸ ಇದೆ ಮಾಡ್ಕೋತೀನಿ ಇದ್ರೊಟ್ಟಿಗೆನ ಫ್ರೆಂಡ್ಸ್. ಈಗ ಇದು ಬುಟ್ಟಿಯಲ್ಲಿ ಹಾಕಿ ತೊಳಿತೇನೆ ಮೊದಲಿಗೆ. ತೊಳೆದು ಒಂದು ಪೇಪರಲ್ಲಿ ಆರಾಕಿ ಇಡ್ತೇನೆ. ಅವು ಎಲ್ಲ ನೀರು ಹೋದ್ಮೇಲೆ ಫ್ರಿಜ್ಜಲ್ಲಿ ಇಡಬೇಕು, ಇಲ್ಲಾಂದರೆ ನೀರಿದ್ದರೆ ಹಾಳಾಕ್ಕವಲ್ಲ. ಅದಕ್ಕಾಗಿ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ಊಟಕ್ಕೆ ರೆಡಿ ಆಯಿತು ಫ್ರೆಂಡ್ಸ. ಯಜಮಾನ್ರು ಆಲ್ರೆಡಿ ತಿಂತಾ ಇದ್ದಾರೆ. ಅವ್ರು ಗುಳ್ಳ ಪದಾರ್ಥ ಬರೋದು ಲೇಟ್ ಆಯಿತು, ಅವರು ಕೂಡ ಇದನ್ನೇ ಹಾಕೊಂಡು ತಿಂತಾಯಿದ್ದಾರೆ. ಹಾಕೋರಿ, ಒಂದೊಂದು ಹಾಕೋರಿ, ಸುಡ್ತಾವೆ. ಶ್ರೇ ಇಲ್ಲಿ ಹಾಕೋತೀನಿ ನಾನು ಈಗ. ನೋಡಿ, ಈ ಥರ ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ಟೇಸ್ಟಿಯಾಗಿರುತ್ತೆ. ಚಪಾತಿ ಕೂಡ ತುಂಬ ಇಷ್ಟ ಆಗುತ್ತೆ ಇದು. ಹಾಕಲಿ ತುಂಬ ಅಂದರೆ ಚೆನ್ನಾಗಿರುತ್ತೆ. ಮುಳ್ಳು ಸೌತೆಕಾಯಿ ಆದ್ರಾಯ್ತು, ಗುಳ್ಳ ಆದ್ರಾಯ್ತು, ಈ ಥರ ಮಾಡ್ಕೊಂಡು ತಿನ್ನಿ ನೀವು. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನಿಮಗೂ ಅನಿಸುತ್ತೆ. ನೋಡಿ, ಊಟ ಆಯಿತು ಫ್ರೆಂಡ್ಸ. ಈಗ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ, ಊಟ ಆಯಿತು, ಎಲೆಗಡಬ ಮಾಡಿದ್ವಿ, ಹಾಗೆ ತರಕಾರಿ ಕೂಡ ಕಟ್ ಮಾಡಿ ತಿಂದ್ವಿ. ನೋಡಿ, ನಮ್ಮ ಶ್ರೇಯಮ್ಮ ಊಟ ಮಾಡಿ ನೀರು ಹಾಕಿದ್ವಿ ಇಲ್ಲಿ ಹಾಲಲ್ಲಿ ಸ್ವಲ್ಪ ಒರೆಸ್ತಾ ಇದ್ದಾಳೆ. ಅದು ಕಾಲಿನಿಂದ ಒರೆಸ್ತಿದ್ದಾಳೆ ನೋಡಿ, ಎಷ್ಟು ಸೊಕ್ಕಿರ್ಬೇಕು ಇವಳಿಗೆ.
ಸೊಕ್ಕೇನಿಲ್ಲ, ಬೆನ್ನು ಅಷ್ಟೆ.
ಸೊಕ್ಕಿಲ್ಲಂತೆ, ಬೆನ್ನು ನೋವಿದೆ ಅಂತೆ ಫ್ರೆಂಡ್ಸ್. ಬೆನ್ನು ಯಾಕಿದೆ?
ಅದು ಹಾಗೆ ಹಾಗೆ ಬೆನ್ನು.
ಅವಳು ಬಿದ್ದಿದ್ದಾಳೆ ಹಾಸ್ಟೆಲಲ್ಲಿರುವಾಗ ಮೆಟಲ್ ಮೇಗಿಂದ, ಅದು ಸ್ವಲ್ಪ ಬೆನ್ನು ಇದೆ. ಕೂತ್ಲೋಡಿ ಈಗ. ಏನು ಫೋನ್ ಹಿಡಿತಾಳ, ಬುಕ್ಸ್ ಹಿಡಿತಾಳ ಗೊತ್ತಿಲ್ಲ, ಫೋನ್ ಹಿಡಿದ್ಲು. ಊಟ ಆಯಿತು ಫ್ರೆಂಡ್ಸ್. ಆಲ್ರೆಡಿ ಹತ್ತು ಗಂಟೆ ಮೇಲೆ ಆಗಿರ್ಬೇಕಲ್ಲ ಸರ್?
ಹತ್ತು ಹತ್ತು.
ನೋಡಿ, ಹತ್ತು ಕಾಲಾಗಿದೆ ಅಂತೆ. ಇವತ್ತು ದೇವಸ್ಥಾನದಿಂದ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಬಂದು ಅಡುಗೆ ಮಾಡಿ ಊಟ ಮಾಡ್ಬೇಕಾದ್ರೆ ಇಷ್ಟೊತ್ತಾಯಿತು ಫ್ರೆಂಡ್ಸ್ ಇವತ್ತು. ಹಾಗಾಗಿ ಈಗ ಯಜಮಾನ್ರು ಏನೋ ಮಾಡ್ತಾಯಿದ್ದಾರೆ ಕಿಚನ್ ರೂಮಲ್ಲಿ. ಏನು ಮಾಡ್ತಾಯಿದ್ದೀರಿ ಕಿಚನ್ ರೂಮಲ್ಲಿ ರೀ? ಕಿಚನ್ ರೂಮಲ್ಲಿ ಏನು ಮಾಡತ್ತೀರಿ?
ಇನ್ನೇನು ಮಾತ್ರೆ ತಗೊಳಕತ್ತಿದ್ದೆ.
ಮಾತ್ರೆ ತೊಗೊಳತ್ತೀರಾ? ಓ, ಬಿ ಪಿ ಮಾತ್ರೆ.
ಬಿ ಪಿ.
ಹ್ಞೂ, ಎರಡು ಟೈಮ್ ಇದೆ ಫ್ರೆಂಡ್ಸ್ ಇವಳಿಗೆ, ಇವ್ರು ಸಾರಿ, ಇವರಿಗೆ ಬಿ ಪಿ ಮಾತ್ರೆ ಎರಡು ಟೈಮ್ ಇದೆ ಅವರದ್ದು. ಮೊನ್ನೆ ಸ್ವಲ್ಪ ಹೈ ಆಗಿತ್ತಲ್ಲ, ಅವಾಗಿಂದ ಎರಡು ಟೈಮ್ ಕೊಟ್ಟಿದ್ದಾರೆ. ಅಯ್ಯೋ ರೀ, ಹೂ ತೆಗ್ದಿಡ್ಬೇಕು ರೀ ಮಾಂಕಾಳಿ ದೇವಸ್ಥಾನದ್ದು. ಅಲ್ಲಿ ಪೂಜೆ ಮಾಡಿ ಬರುವಾಗ ಫ್ರೆಂಡ್ಸ, ಇದು ಸೇವಂತಿಗೆ ಹೂವು. ಬೆಳಗ್ಗೆ ಯಜಮಾನ್ರು ಬೇಗ ಮಂಗಳಾರತಿಗೆ ಹೋಗಿರ್ತಾರಲ್ಲ ಬೆಳಗಿನ ಜಾವ ಐದು ಗಂಟೆಗೆ, ಆವಾಗ ಕೊಟ್ಟಿದ್ದು. ಇವತ್ತು ಇಡೀ ದಿನ ಹಾಕಿದ್ದೇನೆ ಸೇವಂತಿಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಇಡೀ ದಿನ ಫುಲ್ ಡೇ ಹಾಕಿದ್ದೇನೆ, ಆದರೆ ಎಷ್ಟು ಚೆನ್ನಾಗಿದೆ. ಇದು ಮಲ್ಲಿಗೆ ಇದೇ ಕೊಟ್ಟಿದ್ದಷ್ಟೇ ನನಗೆ. ಇವತ್ತು ಇಡೀ ದಿನ ಹಾಕಿದ್ರೆ ನಿಮ್ಗೆ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ತೆಗೆದಿಡ್ತೇನೆ, ನಾಳೆ ಕೂಡ ಹಾಕ್ತೇನೆ ಇದು. ಇದನ್ನು ನಾಳೆ ಕೂಡ ಇದನ್ನೇ ಹಾಕ್ತೀನಿ ಫ್ರೆಂಡ್ಸ. ಇವತ್ತು ಕೂಡ ಇಷ್ಟೇ. ಅದು ಎಷ್ಟೊಂದು ಹೂ ಕೊಟ್ಟರಲ್ಲಿ ತಗೋರ್ಲೆ ನೋಡೋಣ. ಇವತ್ತು ದೇವಸ್ಥಾನದಲ್ಲಿ ಜನ ಕಮ್ಮಿ ಇದ್ದರು ಫ್ರೆಂಡ್ಸ, ತುಂಬಾ ಹೂ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ ಇವತ್ತು. ನೋಡೋಣ ಏನೇನಿದೆ ಸುರುತ್ ನೋಡಿ. ಇಲ್ಲಿ ಮಾಂಕಾಳಿದೆ. ಇವತ್ತು ಹೂವಿನ ಪೂಜೆ ಮಾಡಿಸಿದ್ವಲ್ಲ ನಾವು, ನೋಡಿ ಇಲ್ಲಿ ಪ್ರಸಾದಗಳನ್ನು ಕೊಟ್ಟಿದ್ದಾರೆ. ಹೂ ತುಂಬ ಕೊಟ್ಟಿದ್ದಾರೆ ನೋಡಿ ಶ್ರೇಯಮ್ಮ ಇವತ್ತು. ನೋಡಿ ಇಲ್ಲಿ ಹೂ ಎಷ್ಟೊಂದು ಕೊಟ್ಟಿದ್ದಾರೆ, ಮಲ್ಲಿಗೆ ಹೂ ಮೂರು ಥರ ಮಲ್ಲಿಗೆ ಇದೆ ನೋಡಿ. ಮತ್ತು ರೋಸ್ ಹೂ ಕೊಟ್ಟಿದ್ದಾರೆ. ರೋಸು ಇವತ್ತು ಪೂಜೆ ಆದಮೇಲೆ ಹೊರಗೆ ಹಾಕ್ತಾರಲ್ಲ, ನಾವೇ ತಗೊಂಬಂದದ್ದು, ಹಾಕೊಳ್ಳಿಕ್ಕೆ ಅಂತ ಆಗುತ್ತೆ ಅಂಥೇಳಿ. ಇಲ್ಲಿ ಕುಂಕುಮದ ಚೀಟಿ ಇದೆ, ಇಲ್ಲಿ ಕುಂಕುಮ ಚೀಟಿ ಇದೆ, ಅದು ಅರ್ಶ್ ಇದರದ್ದು. ಹಾಗಾಗಿ ನೋಡಿ ಇಷ್ಟು ಹೂ ಇದೆ.
ಹೂ ಕೊಟ್ಟಿದ್ದಾರೆ. ಫ್ರಿಜ್ಜಲ್ಲಿ ಇಡು ಶ್ರೇಯ ಅದನ್ನು. ನೋಡಿ ಇಲ್ಲಿ ಕಟ್ಟಿರೋಂಥ ಹೂ ಎಷ್ಟೊಂದಿದೆ, ಇಷ್ಟು ದೊಡ್ಡದು ಎರಡು ಮೊಳ ಆಗುತ್ತೆ ಅಂತ ಅನಿಸುತ್ತೆ. ಇದು ಮಲ್ಲಿಗೆ ಈ ಥರದ್ದು ನನಗೆ ತುಂಬ ಇಷ್ಟ ಇದು. ಮತ್ತು ಹಾಗೆ ಇದು ಜಾಜಿ ನೋಡಿ, ಇದು ಎಷ್ಟು ಪರಿಮಳ ಇರುತ್ತೆ ಜಾಜಿ ಹೂವು ಅಂದರೆ ವಾ. ನಮ್ಮ ಮನೆ ಹತ್ರ ಇತ್ತು ಫ್ರೆಂಡ್ಸ್, ಅದು ಅರಳಿ ಮರ ಬಿದ್ದು ಹಾಳಾಗಿದೆ, ಈಗ ಚಿಗುರು ಬಂದಿದೆ. ಏನು ಮಾಡಿದೆ ಹುಲ್ಲಲ್ಲಿ ನೋಡಬೇಕು.
ಆಲದ ಮರ.
ಆಲದ ಮರ ನೋಡಿ, ಇದು ತುಂಬ ಪರಿಮಳ ಜಾಜಿ ಹೂವು ಅಂದರೆ ನನಗೆ ತುಂಬಾ ಇಷ್ಟ ಇದೆ ಜಾಜಿ ಹೂವು ಅಂದರೆ. ದಿನಾ ಸಾಯಂಕಾಲ ಆರು ಗಂಟೆಗೆ ಅರಳುತ್ತೆ ಇದು, ಎಷ್ಟು ಪರಿಮಳ ಬರುತ್ತೆ ಅರಳುವಾಗಂದರೆ ಸಖತ್ತಾಗಿರುತ್ತೆ. ತೆಗೆದಿಡು, ಇದು ಕೂಡ ಅಲ್ಲಿಡು, ಅಲ್ಲಿಡು ಶ್ರೇಯ. ಇದು ನಮ್ಮ ಪ್ರಸಾದದ ದೇವ್ರ ಹತ್ರ ಇಡು, ಅದು ಇಲ್ಲೇ ಹಾಕಿಡು. ಹ್ಞೂ ಫ್ರೆಂಡ್ಸ, ನಿಮಗೆ ಮತ್ತೆ ನಾಳೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಇದು ಹೂವಿನ ಗಿಡದಾಗ ಹಾಕಿಬಿಡ್ತೇನೆ, ದೇವ್ರದ್ದಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಮತ್ತೊಂದು ವಿಡಿಯೋದಲ್ಲಿ ಬರ್ತೇನೆ.